ನಮಸ್ಕಾರ ಸ್ನೇಹಿತರೆ, ಈ ಅಂಗಾರಕ ಸಂಕಷ್ಟ ಚತುರ್ಥಿ ದಿನ ನೀವು ನಿಜವಾದ ಭಕ್ತಿಯಿಂದ ಗಣೇಶನನ್ನು ಸ್ಮರಿಸಿದರೆ ನಿಮ್ಮ ಜೀವನದ ಪ್ರತಿಯೊಂದು ಸಂಕಷ್ಟಕ್ಕೂ ಪರಿಹಾರ ಸಿಕ್ಕೇ ಸಿಕ್ಕುತ್ತೆ. ಎಷ್ಟೋ ಜನರಿಗೆ ಉಪವಾಸ ಮಾಡುವ ಆಸೆ ಇದ್ದರೂ ಆರೋಗ್ಯ ಸಮಸ್ಯೆ ಹಾಗೂ ಕಾರಣಾಂತರಗಳಿಂದ ಉಪವಾಸ ಮಾಡಲು ಆಗೋದಿಲ್ಲ. ಉಪವಾಸ ವ್ರತ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ಶಕ್ತಿಶಾಲಿಯ ಗಣೇಶನ ಕತೆ ಶ್ರದ್ಧೆ ಭಕ್ತಿಯಿಂದ ಕೇಳಿದರೆ ಉಪವಾಸ ಮಾಡಿದಷ್ಟೇ ಪ್ರತಿಫಲ ಸಿಗುತ್ತೆ. ಅಂಗಾರಕ ಸಂಕಷ್ಟ ಚತುರ್ಥಿಯ ಶಕ್ತಿಶಾಲಿ ಕಥೆಯು ಮುಖ್ಯವಾಗಿ ಮಂಗಳ ಗ್ರಹವು ಗಣೇಶನ ತೀವ್ರ ತಪಸ್ಸಿನಿಂದ ಸಂತುಷ್ಟಗೊಳಿಸಿದ ವರ ಮತ್ತು ಕುರುಡು ಮಹಿಳೆಯ ಕಥೆಯನ್ನು ಒಳಗೊಂಡಿದೆ. ಇದರಲ್ಲಿ ಗಣೇಶನ ಆಶೀರ್ವಾದದಿಂದ ಎಲ್ಲ ಆಸೆಗಳು ಈಡೇರುತ್ತೆ. ವಿಶೇಷವಾಗಿ ಈ ದಿನ ಕತೆ ಕೇಳುವುದರಿಂದ ಹಾಗೂ ಉಪವಾಸದಿಂದ ಎಲ್ಲ ಅಡೆತಡೆಗಳು ನಿವಾರಣೆಯಾಗಿ ಸಂಪತ್ತು, ಸಂತೋಷ ಮತ್ತು ಯಶಸ್ಸು ಸಿಗುತ್ತೆ ಎಂದು ನಂಬಲಾಗಿದೆ. ಈ ದಿನ ಮಂಗಳವಾರದಂದು ಬರುವ ಚತುರ್ಥಿ ಇದನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಅಂಗಾರಕ ಸಂಕಷ್ಟ ಚತುರ್ಥಿಯ ಪ್ರಮುಖ ಕಥೆಗಳನ್ನು ಕೇಳೋಣ ಬನ್ನಿ. ಮಂಗಳ ಗ್ರಹದ ಕತೆ. ನವಗ್ರಹಗಳಲ್ಲಿ ಒಂದಾದ ಮಂಗಳನು ಗಣೇಶನನ್ನು ಮೆಚ್ಚಿಸಲು ಕಠಿಣ ತಪಸ್ಸು ಮಾಡಿದ. ಗಣೇಶನ ಅನುಗ್ರಹದಿಂದ ಮಂಗಳನ ಗ್ರಹ ದೋಷಗಳು ನಿವಾರಣೆಯಾಗಿ ಅದಕ್ಕೆ ಪ್ರತಿಯಾಗಿ ಗಣೇಶನು ಈ ದಿನ ಪೂಜೆ ಸಲ್ಲಿಸುವವರ ಇಷ್ಟಾರ್ಥಗಳನ್ನು ಈಡೇರಿಸುವುದಾಗಿ ವರ ನೀಡಿದನು. ಈಗ ಕುರುಡು ಮಹಿಳೆಯ ಕತೆ ಕೇಳೋಣ. ಗಣೇಶನ ಪರಮ ಭಕ್ತೆಯಾದ ಕುರುಡು ಮಹಿಳೆಯೊಬ್ಬಳಿಗೆ ಗಣೇಶ ಪ್ರತ್ಯಕ್ಷನಾಗಿ ವರ ಕೇಳಲು ಹೇಳಿದಾಗ ಅವಳು ತನ್ನ ಮಗ, ಸೊಸೆ ಮತ್ತು ನೆರೆಹೊರೆಯವರ ಸಲಹೆ ಮೇರೆಗೆ ಸಂಪತ್ತು, ಆರೋಗ್ಯ, ದೃಷ್ಟಿ ಹೀಗೆ ಅನೇಕ ವರಗಳನ್ನು ಕೇಳಿದಳು. ಗಣೇಶನು ಅವಳ ಎಲ್ಲ ಆಸೆಗಳನ್ನು ಪೂರೈಸುವುದಾಗಿ ಭರವಸೆ ನೀಡಿದನು. ಈಗ ಧರ್ಮದೇವ ಭಕ್ತನೊಬ್ಬನ ಕತೆ ಕೇಳೋಣ. ಒಂದೂರಿನಲ್ಲಿ ಧರ್ಮದೇವ ಎಂಬ ಭಕ್ತನಿದ್ದ. ಅವನ ಜೀವನದಲ್ಲಿ ಸಾಲ, ರೋಗ, ಉದ್ಯೋಗ ನಷ್ಟ, ಕುಟುಂಬ ಕಲಹ ಎಲ್ಲ ಒಂದೇ ಸಮಯದಲ್ಲಿ ಬಂದಿತ್ತು. ಪ್ರತಿದಿನ ದೇವರ ಪ್ರಾರ್ಥನೆ ಮಾಡಿದರೂ ಸಂಕಷ್ಟ ಮಾತ್ರ ಕಡಿಮೆಯಾಗಲಿಲ್ಲ. ಒಂದು ದಿನ ಒಬ್ಬ ವೃದ್ಧನು ಬಂದು ಹೇಳಿದನು, ಮಗ, ನೀನು ಸಂಕಷ್ಟ ಚತುರ್ಥಿ ದಿನ ಗಣೇಶನ ವ್ರತ ಮಾಡು ಅಂತ. ಆಗ ಧರ್ಮದೇವನು ನಂಬಿಕೆ ಇಟ್ಟು ಸಂತೋಷದಿಂದ ವ್ರತವನ್ನು ಆಚರಿಸಿದನು. ಸಂಕಷ್ಟ ಚತುರ್ಥಿ ದಿನ ಧರ್ಮದೇವ ಉಪವಾಸ ಮಾಡಿ ಒಂದು ಚಿಕ್ಕ ಗಣೇಶ ಮೂರ್ತಿಗೆ ದುರ್ವೆ, ಹೂವು, ಒಂದು ದೀಪ ಅರ್ಪಿಸಿದ. ಮನಸ್ಸಿನಿಂದ ಹೇಳಿದನು, ಗಣಪ, ನನ್ನ ಎಲ್ಲ ಕಷ್ಟಗಳು ತಾಳಲಾರೆ, ನೀನೇ ದಾರಿ ತೋರಿಸು ಅಂತ. ಸಂಜೆ ಚಂದ್ರನಿಗೆ ಅರ್ಘ್ಯ ಕೊಟ್ಟ ಕ್ಷಣ ಅವನ ಮನಸ್ಸಿಗೆ ಅದ್ಭುತ ಶಾಂತಿ ಸಿಕ್ಕಿತು. ಅದೇ ವಾರದಲ್ಲಿ ನಿಲ್ಲಿಸಿದ ಕೆಲಸ ಮತ್ತೆ ಶುರು ಆಯಿತು. ಸಾಲ ತೀರಿಸಲು ದಾರಿ ಸಿಕ್ಕಿತು. ಮನೆಯ ಜಗಳ ಶಾಂತವಾಯಿತು. ರೋಗ ನಿಧಾನವಾಗಿ ಗುಣಮುಖವಾಯಿತು.
ಆಗ ಧರ್ಮದೇವ ಅಪಾರ ಸಂತೋಷಪಟ್ಟು, ಗಣೇಶ ತಕ್ಷಣ ಕೊಡುವವನು ಅಲ್ಲ, ಸರಿಯಾದ ಸಮಯಕ್ಕೆ ಕಷ್ಟವನ್ನೇ ಕಿತ್ತುಕೊಳ್ಳುವವನು. ಈ ಕಥೆಗಳನ್ನು ಶ್ರದ್ಧೆ ಭಕ್ತಿಯಿಂದ ಹಾಗೂ ನಂಬಿಕೆಯಿಂದ ಕೇಳಿ ನಿಮ್ಮ ಎಲ್ಲ ಸಂಕಷ್ಟಗಳು ದೂರವಾಗಿ ಎಲ್ಲ ಅಡೆತಡೆಗಳು ದೂರವಾಗುತ್ತೆ. ಸಂಕಷ್ಟ ಅಂದರೆ ಕೇವಲ ಉಪವಾಸ ಅಲ್ಲ, ಅದು ಗಣೇಶನಿಗೆ ನಮ್ಮ ಎಲ್ಲ ಕಷ್ಟಗಳು ಒಪ್ಪಿಸುವ ದಿನ. ಅಂಗಾರಕ ಸಂಕಷ್ಟಹರ ಚತುರ್ಥಿ ಅತ್ಯಂತ ಶಕ್ತಿಶಾಲಿ ವ್ರತ. ಈ ಪೂಜೆಗೆ ಆಡಂಬರ ಬೇಕಿಲ್ಲ, ದೊಡ್ಡ ದೊಡ್ಡ ಕಾಣಿಕೆಗಳು ಕೂಡ ಬೇಕಿಲ್ಲ. ಶ್ರದ್ಧೆ, ಭಕ್ತಿ, ನಂಬಿಕೆ ಇದ್ದರೆ ಅಷ್ಟೇ ಸಾಕು. ಈ ದಿನದ ಉಪವಾಸ ಹಾಗೂ ಕತೆ ಕೇಳುವುದರಿಂದ ಜೀವನದ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತೆ. ಮನೆಗೆ ಸಂತೋಷ, ಶಾಂತಿ ಮತ್ತು ಸಮೃದ್ಧಿ ಕೂಡ ತರುತ್ತೆ. ಭಕ್ತಿಯಿಂದ ಪ್ರಾರ್ಥಿಸಿದರೆ ಎಲ್ಲ ಆಸೆಗಳು ಈಡೇರುತ್ತೆ. ವಿಶೇಷವಾಗಿ ಮಂಗಳ ಗ್ರಹದ ಸಮಸ್ಯೆಗಳನ್ನು ನಿವಾರಿಸಲು ಇದು ಅತ್ಯಂತ ಶಕ್ತಿಶಾಲಿ ದಿನ. ಈ ಕಥೆಗಳು ಮತ್ತು ನಂಬಿಕೆಗಳಿಂದಾಗಿ ಅಂಗಾರಕ ಸಂಕಷ್ಟ ಚತುರ್ಥಿಯು ಭಕ್ತರಿಗೆ ಅತ್ಯಂತ ಶಕ್ತಿಶಾಲಿ ಮತ್ತು ಮಹತ್ವದ ದಿನವಾಗಿದೆ. ಧನ್ಯವಾದಗಳು. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. Thank you so much. Bye bye.